ಸದ್ಗುರು ಶ್ರೀ ಜಗದ್ಗುರು ಸಿದ್ಧಾರೂಢರ ಒಂದು ಆರೂಢ ಜ್ಯೋತಿ ಯಾತ್ರೆ ಪ್ರಾರಂಭವಾಗಿ ಈಗ ಬೆಂಗಳೂರು ತಲುಪಿ ನಾಲ್ಕು ಆಂಧ್ರ ಮತ್ತು ಮಹಾರಾಷ್ಟ್ರ ಭಾಗಗಳಿಂದ ಸಂಚರಿಸಿ ದಿನಾಂಕ 18-2-2025ರಂದು ಹುಬ್ಬಳ್ಳಿಯ ಸಿದ್ದಪ್ಪಜ್ಜನ ಒಂದು ಸ್ಥಾನಕ್ಕೆ ಆಗಮಿಸಿ ಅಲ್ಲಿಂದ ನಾವು ಅತಿ ವಿಜೃಂಭಣೆಯಿಂದ ಅದನ್ನು ಆರೂಢ ಜ್ಯೋತಿಯನ್ನು 19ನೇ ತಾರೀಕು ಈ ಸಿದ್ಧಾರೂಢರ ಕಥಾಮೃತದ ಒಂದು ಮೆರವಣಿಗೆಯಲ್ಲಿ ಅದನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಶ್ರೀಮಠದ
ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಆರತಿ ಮತ್ತು ಕುಂಭೋತ್ಸವ ಮತ್ತು ಶ್ರೀ ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವ ಕಾರ್ಯಕ್ರಮವು ದಿನಾಂಕ 19-2-2025ರಂದು ಮುಂಜಾನೆ 9 ಗಂಟೆಗೆ ಗಣೇಶಪೇಟೆಯ ಜಡಿ ಸಿದ್ಧಾಶ್ರಮದಿಂದ ಪ್ರಾರಂಭವಾಗಿ ಸಾಯಂಕಾಲ 5:30ಕ್ಕೆ ಶ್ರೀಮಠಕ್ಕೆ ತಲುಪುವುದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗಾಗಿ ನಿಯಮಗಳು ಈ ರೀತಿ ಇವೆ. ಪ್ರತಿ ಮಹಿಳೆಯರು ಒಂದು ಕುಂಭಕ್ಕೆ 651 ರೂಪಾಯಿಗಳನ್ನು ಸೇವಾ ಕಾಣಿಕೆ ಸಲ್ಲಿಸಿದಲ್ಲಿ ಅವರಿಗೆ ಒಂದು ಸೀರೆ, ಒಂದು ಕೊಡ, ಒಂದು ಬ್ಲೌಸ್ ಪೀಸ್, ಉಡಿ ಸಾಮಗ್ರಿಗಳನ್ನು ಶ್ರೀಮಠದಿಂದ ಪೂರೈಸಲಾಗುವುದು. ಪ್ರತಿ ಮಹಿಳೆಯರು ಒಂದು ಆರತಿಗೆ 551 ರೂಪಾಯಿಗಳನ್ನು ಭರಿಸಿದಲ್ಲಿ ಇವರಿಗೆ ಒಂದು ಸೀರೆ, ಒಂದು ಬ್ಲೌಸ್ ಪೀಸ್, ಉಡಿ ಸಾಮಗ್ರಿಗಳನ್ನು ಶ್ರೀಮಠದಿಂದ ನೀಡಲಾಗುವುದು. ಪ್ರತಿ ಮಹಿಳೆಯರು 450 ರೂಪಾಯಿಗಳನ್ನು ಭರಿಸಿದಲ್ಲಿ ಅವರಿಗೆ ಒಂದು ಸೀರೆ ಮತ್ತು ಶ್ರೀ ಸಿದ್ಧಾರೂಢರ ಕಥಾಮೃತ ಪುಸ್ತಕವನ್ನು ಶ್ರೀಮಠದಿಂದ ಪೂರೈಸಲಾಗುವುದು. ಶ್ರೀ ಕಥಾಮೃತ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪುರುಷರು ಬಿಳಿ ಅಂಗಿ ಮತ್ತು ಬಿಳಿ ಲುಂಗಿಯನ್ನು ಹಾಕಿಕೊಂಡು ಬರಬೇಕು. ಶ್ರೀಮಠಕ್ಕೆ 125 ಭರಿಸಿದಲ್ಲಿ ಅವರಿಗೆ ಶ್ರೀ ಸಿದ್ಧಾರೂಢರ ಕಥಾಮೃತ ಗ್ರಂಥವನ್ನು ಪೂರೈಸಲಾಗುವುದು. ಕುಂಭೋತ್ಸವ ಮತ್ತು ಆರತಿ ಸೇವಾ ಮತ್ತು ಕಥಾಮೃತ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಹಣವನ್ನು ಸಲ್ಲಿಸಿ ಶ್ರೀಮಠದ ಅಧಿಕೃತ ರಸೀದಿಯನ್ನು ಪಡೆದುಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ಶ್ರೀಮತಿ ಗೀತಾ ಟಿ ಯಲಬುರ್ಗಿ ಕಲಬುರ್ಗಿ, 9980664112. ಶ್ರೀಮತಿ ಸರ್ವಮಂಗಳ ಎನ್ ಪಾಠಕ್, 9742844892. ಶ್ರೀ ವಿ ವಿ ಮಲ್ಲಾಪುರ್, 9448521175. ಈ ರೀತಿಯಾಗಿ ಅವರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಶ್ರೀ ಶ್ಯಾಮಾನಂದ ಬಾ ಪೂಜಾರಿ, ಕಾರ್ಯಾಧ್ಯಕ್ಷರು, ಕಥಾಮೃತ ಮತ್ತು ಮೆರವಣಿಗೆ ಹಾಗೂ ಆರತಿ ಮತ್ತು ಕುಂಭೋತ್ಸವ ಸಮಿತಿ. ಗೌರವ ಕಾರ್ಯದರ್ಶಿಗಳು ಶ್ರೀಮತಿ ಸರ್ವಮಂಗಳ ಎನ್ ಪಾಠಕ್. ಶ್ರೀ ಬಸವರಾಜ್ ಕಲ್ಯಾಣ್ ಶೆಟ್ಟರ್, ಚೇರ್ಮನ್ನರು, ಸಿದ್ಧಾರೂಢ ಸ್ವಾಮಿರ trust committee, Hubballi. Shri Manjunath S Munavalli, vice ಚೇರ್ಮನರು. ಶ್ರೀ V V Mallapur, ಅಧ್ಯಕ್ಷರು, ಕಥಾಮೃತ ಮೆರವಣಿಗೆ ಸಮಿತಿ. ಶ್ರೀಮತಿ ಗೀತಾ ಟಿ ಕಲಬುರ್ಗಿ, ಅಧ್ಯಕ್ಷರು, ಆರತಿ ಮತ್ತು ಕುಂಭೋತ್ಸವ ಸಮಿತಿ. ಧರ್ಮದರ್ಶಿಗಳು ಶ್ರೀ ರಮೇಶ್ V Belagavi, KL Patil, doctor Govind ಗು ಮಣ್ಣೂರ್, ಶ್ರೀ VD Kamareddy, Shri Balu Mugujikondi, Shri Siddanagouda ಪ್ರ ಪಾಟೀಲ್, ಶ್ರೀ ವಿನಾಯಕ ಘೋಡ್ಕೆ, ಶ್ರೀ ಅಂದಾನಪ್ಪ ಚಾಕಲಬ್ಬಿ, ಶ್ರೀ ಚನ್ವೀರ್ ಮುಂಗರ್ವಾಡಿ, ಶ್ರೀ ವಸಂತ್ ಸಾಲ್ಗಟ್ಟಿ, ಉದಯಕುಮಾರ್ ಡಿ ನಾಯಕ್. ಪೋಷಕರು, ಆಶ್ರಯದಾತರು, ಅಜೀವ ಸದಸ್ಯರ ಮನೆ, ಶ್ರೀ ಬಿ.ಆರ್. ಬಾಗೇವಾಡಿ ಸನ್ಮಾನ್ಯ ಉಪಾಧ್ಯಕ್ಷರು, ಶ್ರೀ ಡಿ.ಆರ್. ಪಾಟೀಲ್ ಸನ್ಮಾನಿತ ಅಧ್ಯಕ್ಷರು, ಪೋಷಕರು, ಆಶ್ರಯದಾತರು, ಆಜೀವ ಸದಸ್ಯರು ದಯವಿಟ್ಟು ಭಕ್ತವೃಂದದಲ್ಲಿ ಪ್ರಚಾರಗೊಳಿಸಬೇಕು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಳ್ತೇವೆ. ಧನ್ಯವಾದಗಳು. ನಮಸ್ತೆ.
ಓಂ ನಮಃ ಶಿವಾಯ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ಹಾಗೂ ಮೌನಮುನಿ ಗುರುನಾಥಾರೂಢ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಜಗದ್ಗುರು ಸಿದ್ಧಾರೂಢರ 190ನೇ ಜಯಂತ್ಯೋತ್ಸವ ಹಾಗೂ ಗುರುನಾಥಾರೂಢರ 115ನೇ ಜಯಂತ್ಯೋತ್ಸವ, ಕಥಾಮೃತದ ಶತಮಾನೋತ್ಸವ ಹಾಗೂ ಮಹಾಶಿವರಾತ್ರಿ ಅಂಗವಾಗಿ ಶ್ರೀಮಠದಲ್ಲಿ 2024ನೇ ಶಿವರಾತ್ರಿ ಉತ್ಸವದಿಂದ 2025ನೇ ಶಿವರಾತ್ರಿ ಉತ್ಸವದೊಳಗೆ ಅತಿ ವಿಜೃಂಭಣೆಯಿಂದ ಸುಮಾರು 108 ದಿನಗಳ ಕಾಲ ಕೋಟಿ ಬಿಲ್ವಾರ್ಚನೆ ಕಾರ್ಯಕ್ರಮ, 108 ದಿನಗಳ ಕಾಲ ಮಹಾರುದ್ರಾಭಿಷೇಕ ಕಾರ್ಯಕ್ರಮ, 108 ದಿನಗಳ ಕಾಲ ಕೋಟಿ ಮಹಾಜಪಯಜ್ಞ ಕಾರ್ಯಕ್ರಮ ಜರುಗಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಕ್ತರು ಭಾಗವಹಿಸಿದ್ದಾರೆ. ಇನ್ನು ಮುಂದೆ ಈ ದಿನಾಂಕ 23-12-2024ರಂದು ಚಳಕಾಪುರದಿಂದ ಜಗದ್ಗುರು ಸಿದ್ಧಾರೂಢರ ಒಂದು ಆರೂಢ ಜ್ಯೋತಿ ಯಾತ್ರೆ ಪ್ರಾರಂಭವಾಗಿ ಈಗ ಬೆಂಗಳೂರು ತಲುಪಿ 4 ಆಂಧ್ರ ಮತ್ತು ಮಹಾರಾಷ್ಟ್ರ ಭಾಗಗಳಿಂದ ಸಂಚರಿಸಿ ದಿನಾಂಕ 18-2-2025ರಂದು ಹುಬ್ಬಳ್ಳಿಯ ಸಿದ್ದಪ್ಪಜ್ಜನ ಒಂದು ಸ್ಥಾನಕ್ಕೆ ಆಗಮಿಸಿ ಅಲ್ಲಿಂದ ನಾವು ಅತಿ ವಿಜೃಂಭಣೆಯಿಂದ ಅದನ್ನು ಆರೂಢ ಜ್ಯೋತಿಯನ್ನು 19ನೇ ತಾರೀಕು ಈ ಸಿದ್ಧಾರೂಢರ ಕಥಾಮೃತದ ಒಂದು ಮೆರವಣಿಗೆಯಲ್ಲಿ ಅದನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಶ್ರೀಮಠದ ಒಂದು ಟ್ರಸ್ಟ್ ಕಮಿಟಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದು, ಇದರಲ್ಲಿ ಭಾಗವಹಿಸಲಿಕ್ಕೆ ನಾನು ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಅತ್ಯಂತ ನಮ್ರತೆಯಿಂದ ವಿನಂತಿ ಮಾಡೋದೇನೆಂದರೆ, ಸುಮಾರು 450 ರೂಪಾಯಿ ತಾವು ಮಹಿಳೆಯರು ನೀಡಿದಲ್ಲಿ ಅವರಿಗೆ ಒಂದು ಉಚಿತವಾಗಿ ಒಂದು ಸೀರೆ ಮತ್ತು ಒಂದು ಕಥಾಮೃತ ಸದ್ಗುರು ಸಿದ್ಧಾರೂಢರ ಪೂಜೆ ಮಾಡಿ ಅದಕ್ಕೆ ಒಂದು ಕೆಂಪು ವಸ್ತ್ರ ಸುತ್ತಿಸಿ ಅದೊಂದು ಅವರಿಗೆ ನೀಡಲಾಗುವುದು. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಪುರುಷರಿಗೆ 120 ರೂಪಾಯಿ ನೀಡಿದಲ್ಲಿ ಒಂದು ಕಥಾಮೃತವನ್ನು ನೀಡಲಾಗುವುದು. ಅವರು ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾದರೆ ಒಂದು ಬಿಳಿ ಲುಂಗಿ ಮತ್ತು ಬಿಳಿ ಶರ್ಟ್ ಅನ್ನು ಹಾಕಿಕೊಂಡು ಬರಬೇಕೆಂದರೆ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ನಾನು ಸಿದ್ಧಾರೂಢ ಟ್ರಸ್ಟ್ ಕಮಿಟಿ ಚೇರ್ಮನ್ ಬಸವರಾಜ್ ಕಲ್ಯಾಣ್ ಶೆಟ್ಟಿ.
ಜಗದ್ಗುರು ಶ್ರೀ ಸಿದ್ಧಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಹಾಗೂ ಜಗದ್ಗುರು ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಭಕ್ತಿ ಸಮರ್ಪಣೆ ಮಾಡಿ, ಜಗದ್ಗುರು ಗುರುನಾಥಾರೂಢರ ಅವತರಿಸಿ ಈ ಭೂಮಿಗೆ ಅವತರಿಸಿ 190 ವರ್ಷಗಳಾದ ಪ್ರಯುಕ್ತ, ಜಗದ್ಗುರು ಗುರುನಾಥಾರೂಢರು ಅವತರಿಸಿ 115 ವರ್ಷಗಳಾದ ಪ್ರಯುಕ್ತ ಹಾಗೂ ಜಗದ್ಗುರು ಸಿದ್ಧಾರೂಢರ ಕಥಾಮೃತ ಅಂತಕ್ಕಂಥ ಗ್ರಂಥವು ರಚನೆಯಾಗಿ 100 ವರ್ಷಗಳಾದ ಪ್ರಯುಕ್ತ ಶತಮಾನೋತ್ಸವ ಇವೆಲ್ಲದರ ನಿಮಿತ್ತ ಮಾಡಿಕೊಂಡು ಬರ್ತಕ್ಕಂಥ 2025ನೇ ಸಾಲಿನ ಶಿವರಾತ್ರಿ ಮಹೋತ್ಸವದ ಸಂದರ್ಭದಲ್ಲಿ ಇವುಗಳ ನಿಮಿತ್ತವಾಗಿ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 20ರಿಂದ 26ರವರೆಗೆ ಫೆಬ್ರವರಿ. ಅದಕ್ಕಿಂತ ಪೂರ್ವದಲ್ಲಿ ದಿನಾಂಕ 19ನೇ ತಾರೀಕಿನ ದಿವಸ ಜಗದ್ಗುರು ಸಿದ್ಧಾರೂಢರ ಸಮಕಾಲೀನರಾಗಿರ್ತಕ್ಕಂಥ ಜಗದ್ಗುರು ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಶ್ರೀಮಠದಿಂದ, ಗಣೇಶ್ ಪೇಟೆಯ ಶ್ರೀಮಠದಿಂದ ಬೃಹತ್ತಾಗಿರ್ತಕ್ಕಂಥ ಸಿದ್ಧಾರೂಢರ ಕಥಾಮೃತದ ಮೆರವಣಿಗೆ ಶೋಭಾಯಾತ್ರೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಶೋಭಾಯಾತ್ರೆಯಲ್ಲಿ ಜಗದ್ಗುರು ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ಮೂರ್ತಿಗಳನ್ನ ಆಣೆಯ ಮೇಲೆ ಇರ್ತಕ್ಕಂಥ ಅಂಬಾರಿಯಲ್ಲಿ ಕೂಡಿಸಿಕೊಂಡು ಬಹಳ ವಿಶೇಷವಾಗಿರ್ತಕ್ಕಂಥ ಮೆರವಣಿಗೆ ಮೂಲಕವಾಗಿ ಸಿದ್ಧಾರೂಢರ ಮಠವನ್ನು ತಲುಪತಕ್ಕಂಥದ್ದು. ಆ ಸಂದರ್ಭದಲ್ಲಿ 1008 ಜನ ಕುಂಭ, 1008 ಜನರಿಂದ ಆರತಿ ಹಾಗೂ ಸುಮಾರು 10,000 ಸದ್ಭಕ್ತರು ಜಗದ್ಗುರು ಸಿದ್ಧಾರೂಢರ ಒಂದು ಚರಿತ್ರೆಯನ್ನ, ಕಥಾಮೃತವನ್ನ ಮಸ್ತಕದ ಮೇಲೆ ಹೊತ್ತುಕೊಂಡು ಮೆರವಣಿಗೆ ಮೂಲಕವಾಗಿ ಮತ್ತು ವಾದ್ಯ ಮೇಳದವರಿಂದ ವಿಶೇಷವಾಗಿರ್ತಕ್ಕಂಥ ವಾದ್ಯ ಮೇಳಗಳು, ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ವಾದ್ಯ ಮೇಳದವರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೋಸ್ಕರವಾಗಿ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ ಎಲ್ಲ ರಾಜ್ಯದ ಸದ್ಭಕ್ತರು ಭಾಗವಹಿಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಗದ್ಗುರು ಸಿದ್ಧಾರೂಢರ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ,